Hi friends, welcome back to my channel. Friends, ಇವತ್ತೊಂದು ಸ್ಪೆಷಲ್ chicken kachori ಹೇಗೆ ಮಾಡೋದಂತ ನೋಡುವ. ಹಾಗೆ ನಾನಿಲ್ಲಿ ಬಂಡ ಶರ್ಬತ್ ಮತ್ತು chicken kachori ಎರಡೂ ಮಾಡಿದ್ದೇನೆ. ಸೊ ಅದರ ಎರಡು ರೆಸಿಪಿಯನ್ನು ಇಲ್ಲಿ ತೋರಿಸ್ತೇನೆ. ಮೊದಲು ನಾನಿಲ್ಲಿ ನಿಮಗೆ ಬಂಡ ಶರ್ಬತ್ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೇನೆ. ಇಲ್ಲಿ ನಾನು ಎರಡು ಬಂಡದ ನೀರು ತಗೊಂಡಿದ್ದೇನೆ. ಅದರ ಪಲ್ಪನ್ನು ಈಗ ಸ್ವಲ್ಪ ತೆಗೆದು ಸಪ್ರೇಟ್ ಇಟ್ಕೊಳ್ತೇನೆ. ಎಲ್ಲ ಇದಕ್ಕೆ ಹಾಕಿ ಗ್ರೈಂಡ್ ಮಾಡೋದಿಲ್ಲ, ಅದು ನೆಕ್ಸ್ಟ್ ಗ್ರೈಂಡ್ ಮಾಡಿ ಹಾಕಿ ಇದಕ್ಕೆ ಮಿಕ್ಸ್ ಮಾಡುವ. ಈಗ ನಾನು ಈ ಬಂಡ ನೀರಿಗೆ ಒಂದು ಲಿಂಬೆ ರಸ ಹಾಕ್ತಾ ಇದ್ದೇನೆ. ಆಮೇಲೆ ಇಲ್ಲಿ ನಾನೊಂದು ಸ್ವಲ್ಪ ಶುಂಠಿ ಪೀಸಸ್ ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ಒಂದು ಉಪ್ಪು. ಆನಂತರ ಇಲ್ಲಿ ಎಷ್ಟು ಸಿಹಿ ಬೇಕು ನೋಡಿ ಅಷ್ಟು ನೀವು ನೋಡಿಕೊಂಡು ಹಾಕಿದರೆ ಆಯಿತು. ಶುಗರ್ ಹಾಕ್ತಾ ಇದ್ದೇನೆ. ಕೆಲವರಿಗೆ ಸ್ವೀಟ್ ತುಂಬ ಜಾಸ್ತಿ ಬೇಕನ್ನಿಸ್ತದೆ, ಸ್ವಲ್ಪ ಕೆಲವರಿಗೆ ಕಮ್ಮಿ ಬೇಕನ್ನಿಸ್ತದೆ. ಸೊ ನಿಮಗೆ ಎಷ್ಟು ಬೇಕು ಆ ಮೆಜರಲ್ಲಿ ಹಾಕಿದರೆ ಆಯಿತು. ಇನ್ನು ಇದನ್ನು ಗ್ರೈಂಡ್ ಮಾಡಿಕೊಳ್ಳುವ. ಗ್ರೈಂಡ್ ಮಾಡಿ ಆದಮೇಲೆ ಇದನ್ನು ಒಂದು ನಾನು ಪಾತ್ರೆಗೆ ಜರಡಿ ಇಟ್ಕೊಳ್ತಾ ಇದ್ದೇನೆ ನೋಡಿ. ಅದರಲ್ಲಿರುವ ಕ ಶುಂಠಿ ಎಲ್ಲ ಹಾಕಿರ್ತೇವಲ್ಲ ನಾವು, ಅದರ ಕಸ ಎಲ್ಲ ಹೋಗಬೇಕಂತೇಳಿ ಸೊ ಈ ಥರ ಸೋಸ್ಕೊಳ್ತಾ ಇದ್ದೇನೆ ನಾನು. ಈ ಹಾಲು ಹಾಕಿ ಮಿಲ್ಕ್ ಶೇಕ್ ಕುಡಿಲಿಕ್ಕೆ ಇಷ್ಟ ಇಲ್ಲದವರಿಗೆ ಈ ಉಪವಾಸದಲ್ಲಿ ಈ ಥರ ಶರ್ಬತ್ ಮಾಡಿ ಕುಡಿದ್ರೆ ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಸೊ ಅದು ಬಾಯಾರಿಕೆಗಂತೂ ಇದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ಇಲ್ಲಿ ತೆಗೆದಿಟ್ಟಂತಹ ಪಲ್ಪ್ ಇತ್ತು ನೋಡಿ, ಅದನ್ನು ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡೆ. ಇದನ್ನು ನಾನು ನುಣ್ಣಗೆ ಹರ್ಕೊಳ್ಳಿಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿ ಇಟ್ಕೊಂಡಿದ್ದೇನೆ ನೋಡಿ. ಈ ಥರ ಸ್ವಲ್ಪ ಸಣ್ಣ ಸಣ್ಣ ಪೀಸಸ್ ಸಿಗುವ ಹಾಗೆ. ಸೊ ಶರ್ಬತ್ ಕುಡಿಬೇಕಾದ್ರೆ ಅದು ಸಿಗುವಾಗ ತಿನ್ನಲಿಕ್ಕೆ ಸಿಕ್ಕಿದರೆ ಒಂದು ಸ್ವಲ್ಪ ಇನ್ನೂ ತುಂಬಾ ಟೇಸ್ಟಾಗಿ ಬರ್ತದೆ. ಸೊ ಹಾಗಾಗಿ ನುಣ್ಣಗೆ ಗ್ರೈಂಡ್ ಮಾಡ್ಕೊಳ್ಬೇಡಿ, ಒಂದು ಸ್ವಲ್ಪ ಆದರೂ ಅದರ ಪೀಸಸ್ ಇಟ್ಕೊಳ್ಳಿ ಪಲ್ಪಿದ್ದು, ತುಂಬ ಟೇಸ್ಟಿಯಾಗಿ ಬರ್ತದೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ. ಇದಕ್ಕೆ ನಾನೀಗ ಮತ್ತೆ ಒಂದು ಎರಡು ಗ್ಲಾಸಷ್ಟು ನೀರು ಕೂಡ ಆ್ಯಡ್ ಮಾಡ್ತಾ ಇದ್ದೇನೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ, ಮಕ್ಕಳಿಗೆ ತುಂಬ ಇಷ್ಟ ಆಗ್ತದೆ. ಹಾಲು ಹಾಕಿರೋದಿಲ್ಲಲ್ಲ, ಸೊ ಹಾಗಾಗಿ ತುಂಬ ಲೈಕ್ ಮಾಡ್ತಾರೆ. ಈಗ ನಮ್ಮ ಶರ್ಬತ್ ಆಯಿತು. ನೆಕ್ಸ್ಟ್ ಇಲ್ಲಿ ನಾನು ಕಚೋರಿ ಮಾಡಲಿಕ್ಕೆ ಒಂದು ಬೌಲಿಗೆ ಒಂದೂವರೆ ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ತಾ ಇದ್ದೇನೆ. ಈ ಮೈದಾ ಹಿಟ್ಟು ಹಾಕಿದ ಮೇಲೆ ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಉಪ್ಪು. ಆಮೇಲೆ ನಾನಿಲ್ಲಿ ಒಂದು ಇದರಲ್ಲಿ ಒಂದು ಮೂರು ಸ್ಪೂನಷ್ಟು ಇದೆ ತುಪ್ಪ, ಮೆಲ್ಟೆಡ್ ತುಪ್ಪ ಇದು. ಸೊ ಅದನ್ನು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳುವ. ಈಗ ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳಿ. ಫಸ್ಟ್ ನೀರು ಹಾಕದೆ ಈ ಥರ ತುಪ್ಪ ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಂದು ವೇಳೆ ನಿಮ್ಮ ಹತ್ರ ತುಪ್ಪ ಇಲ್ಲ ಅಂದರೆ ಆಯಿಲ್ ಕೂಡ ಹಾಕಿ ಈ ಥರ ಮಾಡ್ಕೋಬೋದು. ಆದರೆ ತುಪ್ಪ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟು ಜಾಸ್ತಿ ಆಗಿರ್ತದೆ.
ಸೊ ಈ ಥರ ಬಂದಿದೆ ನೋಡಿ. ಈಗ ನಾನು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ಮತ್ತೆ ಹಿಟ್ಟು ಕಲಸ್ಕೊಳ್ತಾ ಇದ್ದೇನೆ. ಒಮ್ಮೆಲೆ ಜಾಸ್ತಿ ನೀರು ಹಾಕೋಬೇಡಿ, ಆಲ್ರೆಡಿ ತುಪ್ಪ ಹಾಕಿರೋದ್ರಿಂದ ಬೇಗನೆ ನೀರು ಬಿಟ್ಟು ಬಿಡುತ್ತದೆ ಹಿಟ್ಟು. ಸೊ ಇದನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಕಲಸಿಟ್ಕೊಳ್ಳೋಣ. ಈಗ ನಮ್ಮ ಹಿಟ್ಟು ಕಲ್ ಹಿಟ್ಟು ಕಲಸಿ ರೆಡಿಯಾಗಿದೆ. ಸೊ ಇದನ್ನು ನಾನಿನ್ನು ಒನ್ ಅವರ್ ಸೆಟ್ಟಾಗಲಿಕ್ಕೆ ಬಿಡ್ತೇನೆ. ನೆಕ್ಸ್ಟ್ ಇದಕ್ಕೆ ಮಸಾಲ ರೆಡಿ ಮಾಡುವ. ಒಂದು ಪ್ಯಾನಿಗೆ ನಾನು ಒಂದು ಸ್ವಲ್ಪ ಆಯಿಲ್ ಹಾಕಿ ಇದರಲ್ಲಿ ಒಂದು ನೂರು ಗ್ರಾಮ್ ಅಷ್ಟು ಚಿಕನ್ ಇದೆ, ಬೋನ್ಲೆಸ್ ಚಿಕನ್ ಇದು. ಇದನ್ನು ಸಣ್ಣಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿ ಸಣ್ಣ ಸಣ್ಣ ಪೀಸ್ ಕಟ್ ಮಾಡ್ಕೊಂಡಿದ್ದೇನೆ. ಸೊ ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡುವ. ತುಂಬ ಟೇಸ್ಟಿಯಾಗಿ ಬರ್ತದೆ, ಮಸಾಲ ಕೂಡ ಹಾಗೆ ತುಂಬ ರುಚಿಯಾಗಿ ಬರ್ತದೆ. ನೀವು ಎನಿ ಟೈಮ್ ಸಮೋಸ ರೋಲೆಲ್ಲ ತಿಂದು ಅದೇ ಮಾಡಿ ತಿನ್ನೋದಕ್ಕಿಂತ ಒಂದು ಸಲ ಇದು ಸಹ ನೀವು ಟ್ರೈ ಮಾಡಿ ನೋಡಿ, ಒಳ್ಳೆ ರುಚಿಯಾಗಿ ಬರ್ತದೆ. ನಮ್ಮ ಮನೆಯಲ್ಲದು ಎಲ್ರಿಗೂ ತುಂಬ ಇಷ್ಟ ಆಗಿತ್ತು ಈ ರೆಸಿಪಿ. ಹಾಗೆ ನಾನಿಲ್ಲಿ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಮೆಣಸಿನ ಹುಡಿ, ಗರಂ ಮಸಾಲ, ಒಂದು ಸ್ವಲ್ಪ ಮೀಟ್ ಮಸಾಲ, ಹಾಗೆ ಒಂದು ಸ್ವಲ್ಪ ಕರಿಮೆಣಸಿನ ಹುಡಿ, ಒಂದು ಸ್ವಲ್ಪ ಹಳದಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಎಲ್ಲವನ್ನು ಒಂದು ಪ್ಲೇಟಲ್ಲಿ ಇಟ್ಕೊಂಡಿದ್ದೆ. ಈಗ ಈ ಎಲ್ಲ ಮಸಾಲ ಹುಡಿಯನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಇದಕ್ಕೆ ಜಾಸ್ತಿ ಮಸಾಲ ಬೇಡ, ಒಂದು ಸ್ವಲ್ಪ ಸ್ವಲ್ಪನೇ ಸಾಕು. ಈ ಮಸಾಲ ಹುಡಿಯೆಲ್ಲ ಹಾಕಿದ ಮೇಲೆ ಒಂದು ಸ್ವಲ್ಪ ಈ ಥರ ಡ್ರೈ ಆಗಿ ಫ್ರೈ ಮಾಡಿಕೊಳ್ಳುವ. ಆಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೇನೆ. ಕೊತ್ತಂಬರಿ ಸೊಪ್ಪು ಹಾಕಿ ಕೂಡ ಮತ್ತೆ ಮಿಕ್ಸ್ ಮಾಡ್ತಾ ಇದ್ದರೆ ಆಯಿತು ಒಂದು ಸ್ವಲ್ಪ. ಇದು ತುಂಬ ಹೊತ್ತೇನಾಗೋದಿಲ್ಲ, ಬೇಗ ಆಗ್ತದೆ. ಮಸಾಲ ಕೂಡ ಹಾಗೆ ಬೇಗ ರೆಡಿ ಆಗ್ತದೆ. ಇನ್ನಿದಕ್ಕೆ ನಾನಿಲ್ಲಿ ಒಂದು ದೊಡ್ಡ ನೀರುಳ್ಳಿ ತಗೊಂಡಿದ್ದೇನೆ. ಒಂದು ದೊಡ್ಡ ನೀರುಳ್ಳಿಯನ್ನು ಈ ಥರ ಸಣ್ಣಗೆ ಕಟ್ ಮಾಡಿ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೇನೆ. ಈ ನೀರುಳ್ಳಿ ಮಾತ್ರ ನಿಮಗೆ ತುಂಬ ಫ್ರೈ ಆಗಲಿಕ್ಕೆ ಬಿಡಬೇಡಿ, ಡೀಪ್ ಫ್ರೈ ಬೇಡ ಇದು. ಜಸ್ಟ್ ಇದರ ಸ್ವಲ್ಪ ಹಸಿ ವಾಸನೆ ಹೋಗುವ ತನಕ ನೀವು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಆಮೇಲೆ ಅದು ಫ್ರೈ ಮಾಡುವಾಗ ಅದರಲ್ಲಿ ಒಳ್ಳೆ ಫ್ರೈ ಆಗ್ತದೆ ಕಚೋರಿ ಒಳಗಡೆನೆ. ಸೊ ಹಾಗಾಗಿ ಇದು ನಿಮಗೆ ತುಂಬ ಡೀಪ್ ಫ್ರೈ ಆಗಿ ಮಾಡಬೇಕಂತಲೇ ಇಲ್ಲ. ನಮ್ಮ ಮಸಾಲ ಕೂಡ ರೆಡಿ ಆಯಿತು. ಈಗ ನಾನು ಹಿಟ್ಟು ಕಲಸಿಟ್ಟು ಒಂದು ಗಂಟೆ ಆಗಿತ್ತು ನೋಡಿ. ಇನ್ನು ನೆಕ್ಸ್ಟ್ ಇದನ್ನು ನಾವು ಉಂಡೆಗಳನ್ನಾಗಿ ಮಾಡುವ. ನಾನು ಇದರಲ್ಲಿ ಈ ಹಿಟ್ಟಲ್ಲಿ ಒಂದು ಐದು ಉಂಡೆಯಷ್ಟು ಮಾಡಿದ್ದೆ. ಐದು ಉಂಡೆ ಮಾಡಿ ಇದರಲ್ಲಿ ನಮಗೆ ಹತ್ತು ಕಚೋರಿ ಅಂತ ಆಗ್ತದೆ. ಸೊ ನಾನು ಇದರಲ್ಲಿ ಐದು ಉಂಡೆ ಮಾಡಿದ್ದೆ.
ಈ ಥರ ಎಲ್ಲ ಹಿಟ್ಟನ್ನು ನಾನು ಉಂಡೆ ಮಾಡಿ ಇಟ್ಕೊಂಡೆ ನೋಡಿ. ಇದನ್ನು ಉಂಡೆ ಮಾಡಿ ಆದಮೇಲೆ ಇದನ್ನು ಒಂದು ಸ್ವಲ್ಪ ಲಟ್ಟಿಸ್ಕೊಳ್ಳುವ, ಒಂದು ಸ್ವಲ್ಪ ಹಿಟ್ಟಾಕಿ. ಮೀಡಿಯಮ್ ಚಪಾತಿ ಸೈಜಿಗೆ ನಾನು ಇದನ್ನು ಲಟ್ಟಿಸ್ಕೊಂಡೆ ನೋಡಿ. ಇನ್ನು ನೆಕ್ಸ್ಟ್ ಇದಕ್ಕೆ ನಾನು ಒಂದು ಸ್ವಲ್ಪ ಬ್ರಷಲ್ಲಿ ಒಂದು ಸ್ವಲ್ಪ ಆಯಿಲ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ ಇದರ ಮೇಲೆ. ಈ ಥರ ಆಯಿಲ್ ಸ್ಪ್ರೆಡ್ ಮಾಡಿ ಆದಮೇಲೆ ಇದರ ಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ಸ್ಪ್ರೆಡ್ ಮಾಡ್ಕೋಬೇಕು. ಮೈದಾ ಹಿಟ್ಟನ್ನು ವಾಪಸ್ ಇದರ ಮೇಲೆ ಈ ಥರ ನಾನು ಜರಡಿಯಲ್ಲಿ ಒಂದು ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ. ನೆಕ್ಸ್ಟ್ ಇದನ್ನು ಒಂದು ಬದಿ ಹೀಗೆ ಫೋಲ್ಡ್ ಮಾಡಿ ಮತ್ತೆ ಒಂದು ಸ್ವಲ್ಪ ಆಯಿಲ್ ಹಚ್ಚುವ, ಮತ್ತು ಅದರ ಮೇಲೆ ಒಂದು ಸ್ವಲ್ಪ ಹಿಟ್ಟು ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ನೆಕ್ಸ್ಟ್ ಈ ಕಡೆ ಈ ಸೈಡನ್ನು ಅದೇ ಥರ ಫೋಲ್ಡ್ ಮಾಡಿ ಅದೇ ತ ಅದೇ ಥರ ಮತ್ತೆ ಆಯಿಲಲ್ಲಿ ಒಂದು ಸ್ವಲ್ಪ ಆಯಿಲ್ ಹಚ್ಚಿ ಆಮೇಲೆ ಅದರ ಮೇಲೆ ಮತ್ತೆ ಒಂದು ಸ್ವಲ್ಪ ಹಿಟ್ಟನ್ನು ಹೀಗೆ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ಮತ್ತು ಅದನ್ನು ಒಟ್ಟಿಗೆ ಈ ಥರ ಫೋಲ್ಡ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಫೋಲ್ಡ್ ಮಾಡಿ ಆದಮೇಲೆ ಒಂದು ಸ್ವಲ್ಪ ಇದನ್ನು ನಾನು ಲಟ್ಟಿಸ್ತಾ ಇದ್ದೇನೆ. ಲಟ್ಟಿಸಿ ಆದ ನಂತರ ಇದರ ಮೇಲೆ ಮತ್ತೆ ಒಂದು ಸ್ವಲ್ಪ ಆಯಿಲ್ ಹಚ್ಚಿ ಮತ್ತು ಅದೇ ಥರ ಹಿಟ್ಟು ಮತ್ತೆ ಸ್ಪ್ರೆಡ್ ಮಾಡಿಕೊಂಡ್ರೆ ಆಯಿತು. ನೋಡಿ, ಈ ಥರ ಆಯಿಲ್ ಹಚ್ಚಿ ಮತ್ತೆ ಅದರ ಮೇಲೆ ಹಿಟ್ಟನ್ನು ಈ ಥರ ಸ್ಪ್ರೆಡ್ ಮಾಡಿದರೆ ಆಯಿತು. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ, ಇದು ತುಂಬ ಕಷ್ಟ ಏನಿಲ್ಲ ಮಾಡಲಿಕ್ಕೆ. ಅದು ನಾವು ಮಾಡುವಾಗ ನಿಮಗೆ ಪ್ರೊಸೆಸಿಂಗ್ ತುಂಬ ಲಾಂಗ್ ಥರ ಕಾಣ್ಬೋದು, ಬಟ್ ತುಂಬ ಈಸಿಯಾಗಿದೆ. ಇನ್ನು ಇದನ್ನು ಈ ಥರ ಸಣ್ಣ ಸಣ್ಣಗೆ ರೋಲ್ ಮಾಡ್ಕೊಂಡು ಬಂದರೆ ಆಯಿತು. ರೋಲ್ ಮಾಡಬೇಕಾದ್ರೆ ಲೂಸ್ ಲೂಸಾಗಿ ರೋಲ್ ಮಾಡ್ಕೋಬೇಡಿ. ಸೊ ಸ್ವಲ್ಪ ಆದಷ್ಟು ಈ ಥರ ನೋಡಿ, ಈ ಥರ ಬರಬೇಕು ನಮಗೆ ಮಾಡಿದ ರೋಲು. ಸೊ ನೋಡಿದ್ರಲ್ಲ, ಈ ಥರ ಬಂದಿದೆ. ಇನ್ನು ಇದನ್ನು ನಾನು ಎರಡು ಪೀಸಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಥರ ಮಿಡ್ಲಲ್ಲಿ ಕಟ್ ಮಾಡಿಕೊಂಡು ಎರಡು ಪೀಸ್ ಮಾಡಿ ಮಾಡಿಕೊಂಡೆ ನೋಡಿ. ನಿಮಗೆ ಕಾಣ್ತಾ ಇರ್ಬೋದು ಇದರಲ್ಲಿ ಲೇಯರೆಲ್ಲ ಒಳ್ಳೆ ಒಳ್ಳೆ ರೀತಿಯಲ್ಲಿ ಬಂದಿದೆ ನೋಡಿ, ತುಂಬ ಲೇಯರ್ಸ್ ಬಂದಿದೆ ಇದರ ಒಳಗಡೆ. ಸೊ ಇದೇ ಥರ ನಾನು ನೆಕ್ಸ್ಟ್ ಎಲ್ಲ ಉಂಡೆಯನ್ನು ಇದೇ ಥರ ಮಾಡಿ ಇಟ್ಕೊಂಡೆ. ನೋಡಿದ್ರಲ್ಲ, ಐದಿತ್ತು ನೋಡಿ, ಅದರಲ್ಲಿ ಹತ್ತಾಗಿ ಮಾಡಿಕೊಂಡೆ ನಾನು. ಆಮೇಲೆ ಇದನ್ನು ಮತ್ತೆ ಒಂದು ಸ್ವಲ್ಪ ಜಸ್ಟ್ ಜಾಸ್ತಿ ಬೇಡ, ತುಂಬ ಪ್ರೆಸ್ ಮಾಡಿ ಲಟ್ಟಿಸ್ಕೋಬೇಡಿ, ಒಂದು ಸ್ವಲ್ಪ ಜಸ್ಟ್ ಪ್ರೆಸ್ ಮಾಡಿ ಒಂದು ಸ್ವಲ್ಪ ಸ್ವಲ್ಪ ಮೆಲ್ಲ ಮೆಲ್ಲಗೆ ಲಟ್ಟಿಸ್ಕೊಂಡ್ರೆ ಆಯಿತು. ತುಂಬ ಪ್ರೆಸ್ ಮಾಡಿ ಲಟ್ಟಿಸ್ಕೋಬೇಡಿ. ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಕೊಂಡ್ರೆ ಅದರ ಲೇಯರ್ ಮತ್ತೆ ಫುಲ್ ಕವರ್ ಆಗಿ ಬಿಡ್ತದೆ. ಸೊ ನಮಗೆ ಲೇಯರ್ ಹಾಗೆ ಇರ್ ಇರಬೇಕಲ್ವ, ಸೊ ಅದಕ್ಕೋಸ್ಕರ ಮೆಲ್ಲಗೆ ಲಟ್ಟಿಸ್ಕೊಂಡ್ರೆ ಆಯಿತು. ಈ ಥರ ಇಷ್ಟು ದೊಡ್ಡ ಲಟ್ಟಿಸ್ಕೊಂಡು ಆ ನಂತರ ಇದಕ್ಕೆ ನಾವು ಮಾಡಿಟ್ಟಂಥ ಮಸಾಲೆ ಇದೆ ನೋಡಿ, ಅದನ್ನು ಈ ಥರ ಕವರ್ ಮಾಡಿಕೊಂಡ್ರೆ ಆಯಿತು ಹಾಕಿ.
ನೋಡಿದ್ರಲ್ಲ, ಮಾಡಲಿಕ್ಕೂ ಕೂಡ ತುಂಬ ಸುಲಭವಿದೆ, ತುಂಬ ಕಷ್ಟ ಏನಿಲ್ಲ. ನೋಡಿ, ಈ ಥರ ಅದರ ಬ್ಯಾಕ್ ಸೈಡಲ್ಲಿ ಫುಲ್ಲು ಲೇಯರ್ ಲೇಯರ್ ಆಗಿ ಕಾಣ್ತಾ ಇರ್ಬೋದು ನಿಮಗೆ. ಇನ್ನು ನೆಕ್ಸ್ಟ್ ನಾನು ಇದನ್ನು ಆಯಿಲಲ್ಲಿ ಡೀಪ್ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಎಣ್ಣೆ ತುಂಬ ಬಿಸಿ ಮಾಡ್ಕೋಬೇಡಿ, ಒಂದು ಮೀಡಿಯಮ್ ಬಿಸಿ ಇರುವಾಗನೇ ಇದನ್ನು ಹಾಕಿ. ಸೊ ನಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕಲ್ಲ, ಹಾಗಾಗಿ ಇದನ್ನು ತುಂಬ ಗ್ಯಾಸ್ ಉರಿ ಜೋರಾಗಿಟ್ಟರೆ ಒಮ್ಮೆಲೆ ಅದು ಬೇಗ ಫ್ರೈ ಆಗಿ ಬಿಡ್ತದೆ. ನಮಗೆ ಹಾಗೆ ಬೇಡ, ಒಂದು ಸಣ್ಣ ಉರಿಯಲ್ಲಿಟ್ಟು ಹದವಾಗಿ ಇದನ್ನು ಫ್ರೈ ಮಾಡಿಕೊಂಡ್ರೆ ಆಯಿತು. ಇನ್ನು ಇದನ್ನು ಒಂದು ಕಲರ್ ಒಂದು ಸ್ವಲ್ಪ ಬ್ರೌನ್ ಕಲರ್ ಚೇಂಜ್ ಆಗಬೇಕಾದ್ರೆ ಇದನ್ನು ತೆಗೆದ್ರೆ ಆಯಿತು. ನಮ್ಮ ಕಚೋರಿ ಕೂಡ ರೆಡಿ ಆಗ್ತದೆ. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ, ನಿಮಗೆ ನೋಡ್ತಾ ಇರ್ಬೋದು ನೀವು, ಒಳ್ಳೆ ಲೇಯರ್ ಲೇಯರ್ ಆಗಿ ಬರ್ತದೆ ಇದು. ಈ ಥರ ಬ್ರೌನ್ ಕಲರ್ ಬಂದ ಮೇಲೆ ಇದನ್ನು ತೆಗೆದ್ರೆ ಆಯಿತು. ತುಂಬ ಹೊತ್ತೇನಿಲ್ಲ, ಬೇಗ ಆಗುವಂಥ ಮಾಡಲಿಕ್ಕೆ ಬೇಗ ಆಗ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ ನಮ್ಮ chicken kachori ಮಾಡಲಿಕ್ಕೆ, ಹಾಗೆ ಬೊಂಡ ಶರ್ಬತ್ ಕೂಡ ಮಾಡಲಿಕ್ಕೆ. ನೀವು ಕೂಡ ಇದು ರಂಜಾನಿಗೆ ಟ್ರೈ ಮಾಡಿ ನೋಡಿ. ಬೇಗ ಮಾಡಲಿಕ್ಕಾಗುವಂತಹ ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು, ಒಳ್ಳೆ ಟೇಸ್ಟಿಯಾಗಿ ಬರ್ತದೆ. ಸೊ ನನ್ನ ಇವತ್ತಿನ ಈ ರೆಸಿಪಿ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.